Do you like Cristiano Ronaldo or Messi? Subscribe to ur Cristiano.
It's Sunday evening. Hi ಅದ್ವಿನ್.
Hi.
ಎಂತ ಮಾಡ್ತಿದ್ದೆ?
ಪಪ್ಪನ್ ಚಾಯ್ ಮಾಡ್ತೀನಿ.
ಪಪ್ಪಂಗೆ ಚಾಯ್ ಮಾಡ್ತಿದ್ಯಾ? ಮಾಡು.
ಫಸ್ಟ್ ಹಾಲಿಗೆ ಹಾಲು ಹಾಕೊಂಡೆ, ಅರ್ಧ ಹಾಲ. ಕಡಿಕ್ ಅರ್ಧ ನೀರ.
ಹಾಂ.
ಕಡಿಕ್.
ಗ್ಯಾಸ್ ಹಚ್ಚುದಿಲ್ಲ? ಗ್ಯಾಸ್ ಹಚ್ಚುದಿಲ್ಲ?
ಗ್ಯಾಸ್ ಹಚ್ಚು.
ಯಾವಾಗ ಹಚ್ಚುದ? ಹಚ್ಚಲ್ಲ ಇವಾಗಲೇ.
ಇವಾಗ.
ಗ್ಯಾಸ್ ಫಸ್ಟ್ ಹಚ್ಚು. ಹ್ಞೂ.
ಈಗ ಸಕ್ಕರೆ ಹಾಕ್ತಿದ್ದೆ.
ಹ್ಞೂ, ಎಷ್ಟು ಆಗ್ತಿದ್ದೆ? ಸ್ವಲ್ಪ ಜಾಗ್ರತೆ.
ಇಷ್ಟೇ ಇಷ್ಟಾಗ್ತಿದೆ.
ಹ್ಞೂ, ಅಷ್ಟು ಸಾಕತ್ತಲ್ಲ, ಇನ್ನೊಂದು ಸ್ವಲ್ಪ ಹಾಕ.
A few minutes later.
ಹೌದಾ?
ಇವಾಗ ಏನು ಮಾಡ್ತಿದ್ದಿ?
ಈಗ ನಾನು tea ಸ್ಪೂನಾಗೆ tea ಪೌಡ್ರ್ ಹಾಕ್ತೀನಿ.
ಓಕೆ.
ಅಮ್ಮ. Do you like Cristiano Ronaldo or Messi? Subscribe to ur Cristiano.
ಆಯಿತಾ? ಓಕೆ, ಬಂದ್ ಮಾಡು. ಹಾಕ್ಲಾ? ಹಾಕ್ತೀಯಾ?
ನಾನು.
ಉಗುರ ತಡ, ಹಿಡ್ಕೋತೀನಿ ಒಂದು ನಿಮಿಷ. ಏ ಬಿಡು. ಹ್ಞೂ, ಚೋಲ್ ಬೇಡ, ಸಾಕು ಸಾಕು, ಬಿಡು ಬಿಡು ಬಿಡು, ಸಾಕು. ಹ್ಞೂ, ಈ ಕಡೆ.
Sunday special tea ready. ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.
ಓಕೆ, ಬನ್ನಿ ನೀವು ತಿನ್ನಿ ಕುಡೀರಿ.